ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮಮ್ಮ ಜಿ ಕೆ ವಿ ಕೆಲ್ ಪಿ ಎಚ್ ಡಿ ಓದ್ತಿರ್ಬೇಕಾದ್ರೆ ನಾ ಗುರುಮಾ ಹತ್ರ lalitha sahasranama ಕಲ್ತಿದ್ರು. ನಮ್ಮ ಅಮ್ಮಂಗೆ ಏನೆಲ್ಲ ಬೆನಿಫಿಟ್ಸ್ ಆಯ್ತು ಅದೆಲ್ಲ ಹೇಳ್ತಾ ಇದ್ರು ನಂಗೆ. ಸೊ ನನ್ಗೂ ಸೇರ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಈ ದೇವ್ರನ್ ನನ್ ನಂಬಿಕೆನೇ ಇರ್ಲಿಲ್ಲ. ಅಮ್ಮ ಫೋರ್ಸ್ ಮಾಡಿ ಕಳ್ಸಿದ್ರು. ಒಂದ್ ಒಂದ್ ವಾರ ಕ್ಲಾಸ್ ಆದ್ಮೇಲೆ, ಒಂದು ತ್ರೀ ಫೋರ್ ಕ್ಲಾಸ್ ಆದ್ಮೇಲೆ ಗೊತ್ತಾಯ್ತು ತುಂಬಾ ಚೆನ್ನಾಗಿದೆ, ತುಂಬಾ ಬೆನಿಫಿಟ್ಸ್ ಆಗತ್ತೆ ಅಂತ. ಮತ್ತೆ ನಾನು ಇಲ್ಲಿ ಆ, ಗಣೇಶ ಅಥರ್ವಶೀರ್ಷಂ ಕಲಿತಾ ಇದೀನಿ, ಹನುಮಾನ್ ಚಾಲೀಸ ಕಲ್ತಿದ್ದೀನಿ, ಲಲಿತ್ lalitha sahasranama ಕಲ್ತಿದ್ದೀನಿ, ಮತ್ತೆ ಎರಡು ಚಕ್ರ ಆಕ್ಟಿವೇಶನ್ ಕೂಡ ಮಾಡ್ಕೊಂಡಿದ್ದೀನಿ, ಮತ್ತೆ ಮೂನ್ ಮೆಡಿಟೇಷನ್ ಮತ್ತೆ ಮಾಡ್ತೀನಿ.
ಸೊ ನೀವ್ ಹೇಳ್ದಾಗೆ ನಿಮ್ಮಮ್ಮ ಕನೆಕ್ಟ್ ಇನ್ನು ಜಾಯಿನ್ ಆಗಿದ್ರು, ಸೊ ಅದರಿಂದ ನೀವು ಕನೆಕ್ಟ್ ಆದ್ರಿ ಅಂತ. ಅಗೈನ್ ನಿಮ್ಮಮ್ಮಗೆ ನಾನು ಕೂಡ thanks ಹೇಳ್ಬೇಕು, ಯಾಕಂದ್ರೆ ನಿಮ್ಮಮ್ಮನ ಕಡೆಯಿಂದಾನೇ ನಾನು ಕೂಡ ಅಂತರ್ಮನೆಗೆ ಜಾಯ್ನ್ ಜಾಯ್ನ್ ಆಗಿದ್ದು. ಸೊ ನಾವಿಬ್ರು ಕೂಡ ಒಳ್ಳೆ friends. So thanks to her mother. ಎಲ್ಲ ಸ್ಟಡೀಸ್ ಅಲ್ಲೂ ಕೂಡ ತುಂಬಾ ಸಕ್ಸಸ್ಫುಲ್ ಆಗಿ ಹೀಗೆ ಎಲ್ಲ ಕ್ಲಾಸಸ್ ತಗೊಂತಾ ಇರೋ, ನಿಮ್ ಫ್ರೆಂಡ್ಸ್ಗೂ ಕೂಡ ಹೇಳ್ತಾ ಇರೋದ್ರ ಬಗ್ಗೆ ಅಂತ.